ನಮ್ಮ ದೇಶಕ್ಕೆ, ನಮ್ಮ ದೇಶದ ಪ್ರಧಾನಿಗೆ ಹೊರದೇಶಗಳಲ್ಲಿ ಶತ್ರುಗಳಿಲ್ಲ. ಬದಲಾಗಿ ಭಾರತದಲ್ಲೇ ಭಾರತದ ವಿರುದ್ಧನೇ, ಪ್ರಧಾನಮಂತ್ರಿಯ ವಿರುದ್ಧನೇ ದಂಗೆ ಸೃಷ್ಟಿ ಮಾಡೋರು ಇದ್ದಾರೆ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಈಗ ಎಲ್ಲರ ಚಿತ್ತ indigo ಸಮಸ್ಯೆ ಅತ್ತ ಇದೆ. ಇಡೀ ದೇಶ ಫ್ಲೈಟ್ ಕ್ಯಾನ್ಸಲೇಷನ್, ಜನರ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದೆ. ಆದ್ರೆ ಈ ಸಮಸ್ಯೆಯ ಹಿಂದೆ ಒಂದು ದೊಡ್ಡ ಸಂಚೆ ಇದೆ. ಮೋದಿ ಸರ್ಕಾರಕ್ಕೆ ಸಂಚು ತರೋಕೆ ಈ ಸಮಸ್ಯೆ ಶುರುವಾಗಿದೆ ಅಂದ್ರೆ ನೀವು ನಂಬ್ತೀರಾ? ಅಂಡ್ ಮೋರ್ ಓವರ್, ಈ ಸಮಸ್ಯೆಗೂ ಮೋದಿ ಸರ್ಕಾರಕ್ಕೂ ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ಆದ್ರೆ ಸಂಚುಕಾರರ ಪ್ಲಾನ್ ಹೇಗೆಲ್ಲ ಇದೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ನಮ್ ದೇಶದಲ್ಲಿ ನಡೀತಾ ಇರೋದು ಬರೀ ಫ್ಲೈಟ್ ಕ್ಯಾನ್ಸಲೇಷನ್ ಆಗಿರೋದ್ ಕತೆ ಅಲ್ವೇ ಅಲ್ಲ. ಇವಾಗ ಎದ್ದಿರೋ ವಿಚಾರ ಏನು ಅಂದ್ರೆ, NDA ಸರ್ಕಾರವನ್ನೇ ಅಲ್ಲಾಡಿಸಿ ಅಲ್ಲಿರುವಂತಹ ಒಬ್ಬ ಮಂತ್ರಿಯ ರಾಜೀನಾಮೆ ಕೊಡ್ಬೇಕು ಅಂತ ಒಂದು ದೊಡ್ಡ ಕುತಂತ್ರ ನಡೀತಾ ಇದೆ. ಮೋದಿ ಯಾರ ಮೇಲೆ ನಂಬಿಕೆ ಇಟ್ಟಿದಾರೋ ಆ ದೊಡ್ಡ ಪಾರ್ಟಿಯನ್ನೇ ಒಡೆದು ಹಾಕೋಕೆ ಒಂದು ಭಯಂಕರವಾದ ಒಂದು ಟೂಲ್ ಕಿಟ್ ದೇಶದ ಒಳಗೆ ಕೆಲಸ ಮಾಡ್ತಾ ಇದೆ. indigo crisis ಹಿಂದೆ ಏನಿದೆಯಪ್ಪ ಷಡ್ಯಂತ್ರ ಅನ್ನೋದನ್ನ ಇವತ್ತು ಡೀಟೇಲ್ ಆಗಿ ನಾನ್ ನಿಮಗೆ ತಿಳಿಸ್ತೀನಿ. ದೇಶದ ಆಂತರಿಕ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಒಂದು ಮಾತು ಹೇಳಿದ್ರು. ಅದೇನು ಅಂದ್ರೆ, ಇವಾಗ ಯುದ್ಧ ಬಾರ್ಡರ್ ಅಲ್ಲಿ ಆಗ್ತಾ ಇಲ್ಲ, ದೇಶದ ಒಳಗಡೆನೆ ಜನರನ್ನ ಟೂಲ್ ಕಿಟ್ ಮಾಡಿ ನಮ್ಮ ಮೇಲೆ ಉಲ್ಟಾ ಮಾಡ್ತಾರೆ ಅಂತ ಅಲರ್ಟ್ ಆಗಿರಿ ಅಂತ ಹೇಳಿದ್ರು. ಈಗ ಆ ಮಾತು ನಿಜ ಅಂತ ಅನಿಸ್ತಿದೆ. ಇವಾಗ ನಮ್ಮ ದೇಶದ ಒಂದು ಟೈಮಿಂಗ್ಸ್ ನೋಡಿ, ಇಡೀ ಜಗತ್ತೇ ಇಂಡಿಯಾ ಮತ್ತೆ ರಷ್ಯಾ ಡೀಲ್ ಬಗ್ಗೆ ಕಣ್ ಕಣ್ ಬಿಟ್ಕೊಂಡು ನೋಡ್ತಿರುವಂತ ಟೈಮ್. putin ಅಂತ ದೊಡ್ಡವರು ನಮ್ಮ ದೇಶಕ್ಕೆ ಬಂದಿದ್ದಾರೆ. ಈಗ ಟಪಕ್ಕ ಅಂತ ಹೇಳಿ ಫ್ಲೈಟ್ ಕಿರಿಕ್ ಶುರುವಾಗುತ್ತೆ. ಭಾರತಕ್ಕೆ, I mean ಇಂಡಿಯಾದವ್ರಿಗೆ ಒಂದು ವಿಮಾನದ ಕ್ರೈಸಿಸ್ ಮ್ಯಾನೇಜ್ ಮಾಡೋಕ್ ಆಗಲ್ಲ ಅಂತ ಕೆಟ್ಟ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೃಷ್ಟಿ ಮಾಡೋಕೆ ಮಾಡಿರುವಂತಹ ಪ್ಲಾನ್. ಫಾರಿನ್ ಕಡೆಯಿಂದ ಈ ಪ್ಲಾನ್ ಮಾಡಿ ನಮ್ಮ ದೇಶದ ಟೂಲ್ ಕಿಟ್ಗಳನ್ನ ಈ ಮೂಲಕ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅನ್ನುವಂತಹ ಡೌಟ್ ಗಟ್ಟಿಯಾಗಿ ಕೇಳಿ ಬರ್ತಾ ಇದೆ. ಜಗತ್ತಿನ ತುಂಬೆಲ್ಲ ಭಾರತದಲ್ಲಿ indigo crisis ಆಯ್ತು ಅನ್ನುವಂತಹ ಮಾತು ಕೇಳಿ ಬರ್ಬೇಕು, ಇದು ಅವರ ಪ್ಲಾನ್ ಆಗಿತ್ತು. ಅಂದ ಹಾಗೆ ನಿಮಗೆಲ್ಲ ಅನಿಸ್ಬೋದು, indigo ಸಮಸ್ಯೆಗೂ ಮೋದಿ ಸರ್ಕಾರಕ್ಕೂ ಕೊಕ್ಕೆ ತರೋ ಸಂಚು ಹೇಗಾಯ್ತು ಅಂತ. ಜಸ್ಟ್ ಒಮ್ಮೆ ಥಿಂಕ್ ಮಾಡಿ ನೋಡಿ. indigo airlines ನಮ್ಮ ದೇಶದ ಅತಿ ದೊಡ್ಡ ಏರ್ಲೈನ್ಸ್. ಅಷ್ಟೇ ಅಲ್ಲ, ಭಾರತದಲ್ಲಿ ಸರಿ ಸುಮಾರು 60% ಫ್ಲೈಟ್ ಸರ್ವಿಸ್ ಪಾಲು ಹೊಂದಿರುವಂತಹ ಏರ್ಲೈನ್ಸ್. ಹೀಗಿರುವಾಗ್ಲೇ ಸಂಚುಕೋರರ ಕಣ್ಣು indigo airlines ಮೇಲೆ ಬಿತ್ತು. ಟೈಮಿಂಗ್ ಸೆನ್ಸು, ಶಿಸ್ತು ಎರಡಕ್ಕೂ ಹೆಸರುವಾಸಿಯಾಗಿತ್ತು indigo. ಹೀಗಿರುವಾಗ್ಲೇ ಸರ್ಕಾರ ಒಂದು ಸ್ಟ್ರಿಕ್ಟ್ ರೂಲ್ಸ್ ಅನ್ನ ಮಾಡಿತ್ತು. ಅದೇನಂದ್ರೆ, ಪೈಲಟ್ಗಳಿಗೆ, ಸಿಬ್ಬಂದಿಗಳಿಗೆ ಹೆಚ್ಚು ರಜೆ ಕೊಡಿ, ಜಾಸ್ತಿ ಕೆಲಸ ಕೊಡಬೇಡಿ ಅಂತ. Because ಜಾಸ್ತಿ ಸ್ಟ್ರೆಸ್ ಕೊಟ್ರೆ ಕೆಲಸ ಮಾಡಕ್ ಆಗಲ್ಲ. ಹೀಗಿರುವಾಗ ಪ್ರಯಾಣಿಕರ ಜೀವದ ಜೊತೆ ಆಟ ಆಡೋದು ಬೇಡ ಅಂತ. ಅಂಡ್ ಮೋರ್ ಓವರ್, ಈ ರೂಲ್ಸ್ಗೆ ಅಡ್ಜಸ್ಟ್ ಆಗೋಕೆ ಬರೋಬ್ಬರಿ 1.5 ವರ್ಷ ಅಂದ್ರೆ 18 ತಿಂಗಳು ಟೈಮ್ ಕೊಟ್ಟಿದ್ರು. ಬೇರೆ ಎಲ್ಲಾ ಕಂಪನಿಗಳು ಸೈಲೆಂಟ್ ಆಗಿ ಈ ರೂಲ್ಸ್ ಅನ್ನ ಫಾಲೋ ಮಾಡ್ತಾರೆ. ಆದ್ರೆ indigo ಮಾತ್ರ ಇದನ್ನ ಒಪ್ಕೊಳಲ್ಲ. ಇಂಡಿಗೋದವ್ರಿಗೆ ಸರಿ ಬರ್ಲಿಲ್ಲ. ಇದಕ್ಕಿದ್ದಂಗೆ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಪೈಲಟ್ಗಳು ರಜಾ ಹಾಕಿದ್ದಾರೆ, ಫ್ಲೈಟ್ ಕ್ಯಾನ್ಸಲ್ ಆಯ್ತು ಅಂತ ಶುರು ಮಾಡ್ಬಿಟ್ರು. ಇದು ಪ್ರಯಾಣಿಕರನ್ನ ಒತ್ತೆಯಾಳುಗಳ ತರ ಹಿಡಿದಿಟ್ಕೊಳ್ಳುವಂತ ಒಂದು ಸ್ಟೈಲ್. ರೂಲ್ಸ್ಗೆ ಬೆಲೆ ಕೊಡಲ್ಲ, ಸರ್ಕಾರವನ್ನೇ ಮಣಿಸ್ತೀವಿ ಅಂತ ಹೇಳ್ದಂಗಿದೆ indigo airlines ಅವರು. ಅಂಡ್ ಮೋರ್ ಓವರ್ ಸರ್ಕಾರ 1.5 ವರ್ಷ ಟೈಮ್ ಕೊಟ್ಟಿದ್ರು ಈ ಹೊಸ ರೂಲ್ಸ್ಗೆ ಅಡ್ಜಸ್ಟ್ ಆಗೋಕೆ. ಈ ರೀತಿ ಅಡ್ಜಸ್ಟ್ ಆಗೋಕ್ ಟೈಮ್ ಕೊಟ್ಟಿದ್ರು ಕೂಡ ಯಾಕೆ ಹೊಸ ಸಿಬ್ಬಂದಿಯನ್ನ ನೇಮಕ ಮಾಡ್ಕೊಳ್ಳಿಲ್ಲ? ಸರ್ಕಾರ ರಜೆ ಕೊಡಿ ಅಂದಿದ್ದಕ್ಕೆ ಫ್ಲೈಟ್ ಕ್ಯಾನ್ಸಲ್ ಮಾಡಿ ರಜೆ ಕೊಡ್ತಾರಾ ಇಂಡಿಗೋದವರು? ಇದು ಕ್ಲಿಯರ್ ಕಟ್ ಆಗಿ ಸರ್ಕಾರದ ವಿರುದ್ಧ ದಂಗೆ ತರಾನ ಇದೆ. ಇವಾಗ ಅಫ್ಕೋರ್ಸ್ ಜನ ಕೆಂಡಾಮಂಡಲ ಆಗಿದ್ದಾರೆ, ಸಿಕ್ಕ ಸಿಕ್ಕದಂಗೆ ಸರ್ಕಾರವನ್ನ ಬೈತಿದ್ದಾರೆ. ಹೀಗಾಗಿ ಏವಿಯೇಷನ್ ಮಿನಿಸ್ಟ್ರಿಯನ್ನ ತೆಗೆದು ಹಾಕಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಈಗ ಯಾರಪ್ಪ ಈ ಮಿನಿಸ್ಟರ್ ಅಂದ್ರೆ ಅವರು TDP ಅವರು, ಅಂದ್ರೆ chandrababunaidu ಪಾರ್ಟಿಯವರು, ಶ್ರೀ ಕಿಂಜರಾಪು ರಾಮಮೋಹನ್ ನಾಯ್ಡು, ಮೋದಿ ಅವರ ಜೊತೆ ಇರೋ NDA ಮೈತ್ರಿಕೂಟದ ಒಬ್ಬ ಮಂತ್ರಿ. ಈಗ ಪ್ರತಿಪಕ್ಷಗಳ ಗಲಾಟೆ ಮತ್ತು ಜನರ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ ಮಂತ್ರಿಯನ್ನ ತೆಗೆದು ಹಾಕಿದ್ರೆ ಏನಾಗುತ್ತೆ? ಜಸ್ಟ್ ಯೋಚನೆ ಮಾಡಿ. ಅಫ್ಕೋರ್ಸ್ ಅಲಯನ್ಸ್ ಅಲ್ಲಿ ಇರೋರು TDP ಅವರು ಸಿಟ್ಟಾಗ್ತಾರೆ, ಇಷ್ಟು ದೊಡ್ಡ ತಪ್ಪನ್ನ ನಮ್ಮ ಮಂತ್ರಿ ತಲೆ ಕಟ್ಟಿದ್ರು ಅಂತ ಸಿಡ್ದೆದ್ದು NDA ಮೈತ್ರಿಯಿಂದ ಹೊರಗೆ ಹೋಗುವಂತಹ ಎಲ್ಲಾ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ chandrababunaidu ಪಾರ್ಟಿಯನ್ನ ಒಡೆಯೋಕೆ ಇದು ಬೆಸ್ಟ್ ಟೈಮ್ ಅಂತ ಅನ್ಕೊಂಡು ವಿರೋಧಿಗಳು ಈ ಪ್ಲಾನ್ ಮಾಡಿರ್ಬೋದು. ಸರ್ಕಾರವನ್ನ ಶೇಕ್ ಮಾಡೋದ್ರಿಂದ ಹಿಡಿದು ಮೈತ್ರಿಕೂಟ ಒಡೆಯೋವರೆಗೂ ಕೂಡ ಒಂದು ದೊಡ್ಡ ಕಿತಾಪತಿ ನಡೀತಿದೆ. ಅಂಡ್ ಮೋರ್ ಓವರ್ ಗ್ಲೋಬಲ್ ಮಟ್ಟದಲ್ಲಿ ಭಾರತ 360 ಡಿಗ್ರಿಯಲ್ಲಿ ಸಖತ್ತಾಗಿ ಮುನ್ನುಗ್ತಿದೆ. ಯಾರಾದ್ರೂ ಚೀನಾದ ಮಿಲಿಟರಿಯನ್ನ ತಡೆದು ನಿಲ್ಸಿದ್ರೆ ಅದು ಭಾರತ. ರಷ್ಯಾ ಬಿಟ್ರೆ ಅಮೆರಿಕಾದ ಜೊತೆ ನೇರ ನೇರ ಸೆಣಸಾಡೋಕೆ ನೆತ್ತಿರೋದು ಭಾರತನೇ. ನಮ್ಮ ಈ ಪ್ರೋಗ್ರೆಸ್ ನೋಡಿ ಬೇರೆಯವರಿಗೆ ಏನ್ ಮಾಡೋದು ಅಂತ ಕನ್ಫ್ಯೂಸ್ ಆಗಿದೆ. ಸೊ ಅದಕ್ಕಾಗೆ ಒಳಗಿನಿಂದಲೇ ಈ ಕ್ರೈಸಿಸ್ ಅನ್ನ ಸೃಷ್ಟಿ ಮಾಡಿದ್ದಾರೆ. ಸೊ ಹೀಗಿರುವಾಗ ಕೇಂದ್ರ ಸರ್ಕಾರ ಏನ್ ಮಾಡ್ತಿದೆ ಅಂತ ಒಮ್ಮೆ ಯೋಚನೆ ಮಾಡೋದಿದ್ರೆ, ಕೇಂದ್ರ ಸರ್ಕಾರ ಅಲರ್ಟ್ ಆಗಿದೆ. ಇಂಡಿಗೋದ CEO ಅವರು ವಿದೇಶದವರು, ಅವರ ವಿರುದ್ಧ ಕ್ರಮ ಕೂಡ ಫಿಕ್ಸ್ ಆಗಿದೆ. ಅವರನ್ನ ಕಿತ್ತಾಕ್ಬೇಕು ಅನ್ನುವಂತಹ ನಿರ್ಧಾರ ಕೂಡ ಆಗಿದೆ. ಜೊತೆಗೆ ಹೆವಿ ಫೈನ್ಸ್ ಮೀನ್ಸ್ ದಂಡ ಹಾಕೋದು, ಜೊತೆಗೆ ಅವರ ಫ್ಲೈಟ್ಗಳನ್ನ ಕಟ್ ಮಾಡೋದು, ಜೊತೆಗೆ ಅವರ ಸಾಮ್ರಾಜ್ಯವನ್ನೇ ಕಡಿಮೆ ಮಾಡೋದಕ್ಕೆ ಅಮಿತ್ ಶಾ ಮತ್ತು ಏವಿಯೇಷನ್ ಮಿನಿಸ್ಟ್ರಿ ಸೇರ್ಕೊಂಡು ಸೀರಿಯಸ್ ಮೀಟಿಂಗ್ ಮಾಡ್ತಿದ್ದಾರೆ. ಈ ಟೈಮಲ್ಲಿ ಬೇರೆ ಫ್ಲೈಟ್ ಕಂಪನಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳ್ಬಿಟ್ಟು ರೇಟ್ ಜಾಸ್ತಿ ಮಾಡೋಕ್ ಹೊರಟಿದ್ರು. ಆದ್ರೆ ಸರ್ಕಾರ ಇದಕ್ಕೆ ಬ್ರೇಕ್ ಹಾಕಿದೆ, ಯಾರು ಕೂಡ ರೇಟ್ ಹೈಕ್ ಮಾಡೋ ಹಾಗಿಲ್ಲ ಅಂತ ಸ್ಟ್ರಿಕ್ಟ್ ರೂಲ್ಸ್ ಅನ್ನ ತಂದಿದೆ. indigo ಅಂದ್ರೆ 19 ವರ್ಷದಿಂದ ಬಹಳ ಶಿಸ್ತಾಗಿ ಟೈಮ್ ಟು ಟೈಮ್ ಏರ್ಲೈನ್ಸ್ ಅನ್ನೋದಕ್ಕೆ ಬಹಳ ಫೇಮಸ್ ಆಗಿತ್ತು. ಆದ್ರೆ ಯಾರ ಮಾತಿಗೆ ಮಣಿದು indigo ಈ ರೀತಿ ಮಾಡ್ತು ಅನ್ನೋದು ಬಹಳ ದೊಡ್ಡ ಕ್ವೆಶ್ಚನ್ ಆಗಿದೆ. ಅದು ಯಾರದೇ ಒತ್ತಡ ಆಗಿರ್ಲಿ ಏನೇ ಆಗಿರ್ಲಿ, ದೇಶದ ಆಂತರಿಕ ಸಮಸ್ಯೆಗೆ ಯಾವುದೇ ರೀತಿಯಾದ ಗಲಭೆ ಆಗದೆ ಇದ್ರೆ ಅಷ್ಟೇ ಸಾಕು.